ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು eyebrow practice ಹೇಗೆ ಮಾಡೋದು ಅಂತ. ನಾನು ಇವಾಗಲೇ ಡಮ್ಮಿ ಡಾಲ್ ಮೇಲೆ I dummy doll ಮೇಲೆ eyebrow practice ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಕೆಲವೊಬ್ರ ಮನೆಯಲ್ಲಿ ಡಮ್ಮಿ ಡಾಲ್ ಇರುತ್ತೆ, ಕೆಲವೊಬ್ರ ಮನೆಯಲ್ಲಿ ಇರೋಲ್ಲ. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಬೇಕಾಗಿಲ್ಲ, ಯೋಚನೆ ಮಾಡಬೇಡಿ. ಏನಂದರೆ ಮನೆಯಲ್ಲಿ ತೆಂಗಿನಕಾಯಿ ಇರುತ್ತಲ್ಲ, ತೆಂಗಿನಕಾಯಿ ಅಂತೂ ಆಲ್ಮೋಸ್ಟ್ ಆಲ್ ಎಲ್ಲರ ಮನೆಯಲ್ಲಿನೂ ತೆಂಗಿನಕಾಯಿ ಇದ್ದೇ ಇರುತ್ತೆ. ಅದ್ರ ಮೇಲೇ ಪ್ರಾಕ್ಟೀಸ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಥ್ರೆಡ್ಡು ಒಂದು ಥ್ರೆಡ್ ಬೇಕು, ಒಂದು ತೆಂಗಿನಕಾಯಿ ಬೇಕು, ಒಂದು ಸೀಸರ್. ಯಾವುದೋ ದೊಡ್ಡದಾದರೂ ಪರವಾಗಿಲ್ಲ, ಚಿಕ್ಕದಾದರೂ ಪರವಾಗಿಲ್ಲ. ತೆಂಗಿನಕಾಯಲ್ಲಿ ನಾರು ನಾರು ಬಂದಿರುತ್ತಲ್ಲ, ಅದು ಕಟ್ ಮಾಡೋಕ್ಕೆ ಅಂತ ಅಂದರೆ ಈ ಥರ ಒಂದು ಸೀಸರ್ ತೊಗೊಳ್ಳಿ. ಇದಿಲ್ಲಪ್ಪ ಚಿಕ್ಕದಿಲ್ಲ ಅಂದರೆ ದೊಡ್ಡದಾದರೂ ತೊಗೊಳ್ಳಿ, ಪರವಾಗಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮೂಲಕ ತಿಳಿಸಿ. ಬ್ಯೂಟಿಷಿಯನಲ್ಲಿ ಯಾವುದ್ರ ಬಗ್ಗೆ ಕಲಿಯೋದು ಆಸಕ್ತಿ ಇದೆ ಅನ್ನೋದನ್ನು ಕಮೆಂಟ್ಸ್ ಮೂಲಕ ಹಾಕಿದರೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಫಸ್ಟಿನ ವಿಡಿಯೋದಲ್ಲಿ ಐಬ್ರೋ ಥ್ರೆಡ್ ಹಿಡಿಯೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಆದರೂ ಇವಾಗ ಇನ್ನೊಂದ್ಸರಿ ತೋರಿಸ್ತೀನಿ. ಈ ಥರ ಹಲ್ಲಲ್ಲಿ ಕಚ್ಕೊಂಡು ತುದಿ ತುದಿ ಭಾಗನ ಈ ಥರ ಹಿಡ್ಕೊಂಡು ಒಂದು ಮಲಕ್ ಹಾಕ್ಕೊಳ್ಳಿ. ಈ ಥರ ಮಲಕ್ ಅಂದರೆ ಹೀಗೆ ಹಾಕ್ಕೊಳ್ಳಿ. ಇದನ್ನು ಟೈಟಾಗಿ ಹಿಡ್ಕೊಳ್ಳೋಕ್ಕೆ ಹೀಗೆ ಹಾಕ್ಕೊಂಡು one two three four five four ಇಲ್ಲ ಫೈವ್ ಹಿಡ್ಕೊಂಡು ಈಗ ಡೌನ್ ಹಿಡ್ಕೋಬೇಕು. ಇದು ತಂಬ್ ಇದೆಯಲ್ಲ, ಈ ಥರ ಫ್ರೆಶ್ ಮಾಡೋದು ಹೀಗೆ ಹೀಗೆ. ಬನ್ನಿ, ಇವಾಗ ತೆಂಗಿನಕಾಯಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ.
ಇವಾಗ ಒಂದು ತೆಂಗಿನಕಾಯಿ ತೊಗೊಂಡು ಅದರಲ್ಲಿರೋ ಚಿಕ್ಕ ಚಿಕ್ಕ ನಾರು ಇರುತ್ತಲ್ಲ, ಎಳೆ ಟೈಪು, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹೀಗೆ ನೋಡಿ, ಸುಮಾರು ನಾರಿದೆ ಇದರಲ್ಲಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಥ್ರೆಡ್ಡಿಗೆ ಸಿಗಬೇಕಲ್ವ, ಹಾಗಾಗಿ ಹೀಗೆ ಕಟ್ ಮಾಡ್ಕೊಳ್ಳೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಫಸ್ಟು. ಹೀಗೆ ಕಟ್ ಮಾಡಿಕೊಂಡು ಥ್ರೆಡ್ ತೊಗೊಂಡು ಇವಾಗ ಇದರಲ್ಲೇ ಥ್ರೆಡ್ಡಿಂಗ್ ಮಾಡೋದು. ಒಂದೊಂದೇ ಹೇರ್ಸು ಒಂದೊಂದೇ ಹೇರ್ಸು ಹಿಡಿದು ತೆಗಿಯೋದು. ನೋಡಿ, ಹೀಗೆ ಥ್ರೆಡ್ಡಲ್ಲಿ ಸಿಗಬೇಕದು. ಹೀಗೆ ಇದೇ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗೋದು. ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು.
ಸಿಕ್ಕಾಕೊಳ್ಳುತ್ತೆ ಅದು ಥ್ರೆಡ್ಡಲ್ಲಿ ನಾರು. ಹೀಗೆ ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋಗಬೇಕು. ಆವಾಗಲೇ ನಮಗೆ eyebrow ಥ್ರೆಡ್ಡಿಂಗು ಮಾಡೋಕ್ಕೆ ಬರುತ್ತೆ. ಪ್ರಾಕ್ಟೀಸ್ ಮಾತ್ರ ಇದರಲ್ಲಿ ತಿಳ್ಕೊಬೋದು. ನೆಕ್ಸ್ಟು ವೈಟ್ ವೈಟ್ ಬಲೂನಲ್ಲಿ ಮಾರ್ಕ್ ಹಾಕ್ಕೊಂಡು ಐಬ್ರೋದು ಶೇಪು ಮಾರ್ಕ್ ಹಾಕ್ಕೊಂಡು ಅದರಲ್ಲಿ ಕೂಡ ನಾವು ಪ್ರಾಕ್ಟೀಸ್ ಮಾಡಬೇಕು. ಅದರಲ್ಲಿ ಪ್ರಾಕ್ಟೀಸ್ ಚೆನ್ನಾಗಾಗುತ್ತೆ. ಅದರಲ್ಲಿ ಕೂಡ ನಾವು ಮಾಡ್ಬೋದು. ಇಲ್ಲಾಂದರೆ ನಮ್ಮ ಕಾಲು ಮೇಲೇ ಹೇರ್ಸ್ ಇರುತ್ತಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಇವಾಗ ಕಟ್ ಮಾಡಿ ತೋರಿಸಿದ್ನಲ್ಲ ಆ ಥರ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ಕೂಡ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಸುಮಾರು ಟೈಪಲ್ಲಿ ನಾವು ಪ್ರಾಕ್ಟೀಸ್ ಮಾಡೋ ಮೆಥಡ್ಸ್ ಇದ್ದಾವೆ. ಅದರಲ್ಲಿ ನಮಗೆ ಯಾವುದು ಸೆಟ್ ಆಗುತ್ತೆ ಅದರಲ್ಲಿ ನಾವು ಮಾಡಬೇಕಾಗುತ್ತೆ. ಹೀಗೆ ಮನೇಲಿರೋ ಥ್ರೆಡ್ ತೊಗೊಂಡೇ ನೀವು ಪ್ರಾಕ್ಟೀಸ್ ಮಾಡಿದ್ರು ಮಾಡ್ಬೋದು, ನಡೆಯುತ್ತೆ. ಸ್ವಲ್ಪ ಥ್ರೆಡ್ಡು ಅದು ಜಾಸ್ತಿ ಕಟ್ಟಾಗ್ತಾ ಇರುತ್ತೆ. ಚೆನ್ನಾಗಿರೋದು ಅಂದರೆ ಈ ಥ್ರೆಡ್ ಸಿಗುತ್ತೆ, ಇದು ಎಲ್ಲ ಅಂಗಡಿಗಳೂ ಸಿಗುತ್ತೆ. ಸ್ಟೇಷ್ನರಿ ಅಂಗಡೀಲಿ ಕೇಳಿದರೆ ಸಿಕ್ಕೇ ಸಿಗುತ್ತೆ ಈ ಥ್ರೆಡ್ಡು. ಇದರಲ್ಲಿ ನಾವು ಪ್ರಾಕ್ಟೀಸ್ ಮಾಡಬೇಕು. ಹೀಗೆ ನೋಡಿ ಇವಾಗ ಎಷ್ಟು ಫಾಸ್ಟ್ ಆಗ್ತಾಯಿದೆ. ಫಾಸ್ಟ್ ಫಾಸ್ಟಾಗಿ ಫಾಸ್ಟ್ ಫಾಸ್ಟಾಗಿ ಮಾಡ್ತಾ ಹೋಗೋದು. ಫಸ್ಟು ಸ್ವಲ್ಪ ಸ್ಲೋ ಆಗಿ ತೆಗೆಯೋದು, ನೆಕ್ಸ್ಟು ಸ್ವಲ್ಪ ಫಾಸ್ಟಾಗಿ ತೆಗಿತಾ ಹೋಗೋದು. ಸ್ವಲ್ಪ ಮಾರ್ಕ್ ಹಾಕೋಣ, eyebrow ಶೇಪ್ ಕೊಡೋಣ. ಹೀಗೆ ಲೈಟಾಗಿ ಸ್ವಲ್ಪ ಶೇಪ್ ಕೊಟ್ಟು ಇದರಲ್ಲಿನೇ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ನೋಡಿ ಇವಾಗ ಈ ಥರ ಆಯಿತು. ಮತ್ತು ಈ ಸೈಡು ಟಫ್ ಅಂದರೆ ಇದೆ, ಐಬ್ರೋ ಕಲಿಯೋದೇ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬರುತ್ತೋ ಇಲ್ಲೋ, ನೀಟಾಗಿ ಶೇಪ್ ಕುತ್ಕೊಳ್ಳುತ್ತೋ ಇಲ್ಲಪ್ಪ, ಕಸ್ಟಮರ್ ಎಲ್ಲಿ ಬೈದು ಬಿಡ್ತಾರೋ ಅಂತ ನಮಗೆ ಇದರಲ್ಲಿ ಸ್ವಲ್ಪ ಭಯ ಇರುತ್ತೆ. ಕಲ್ತ್ಕೊಂಡ್ರೆ ಏನು ಭಯ ಏನಿಲ್ಲ, ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಯಾವುದೂ ಭಯ ಇಲ್ಲ. ನೋಡಿ ಶೇಪ್ ಚೆನ್ನಾಗಿದೆ ಇವಾಗ, ಐಬ್ರೋ ಶೇಪು. ಇದರಲ್ಲಿನೇ ಪ್ರಾಕ್ಟೀಸ್ ಮಾಡೋಣ. ಇಲ್ಲೆಲ್ಲ ಹೇರ್ಸ್ ಹೇರ್ಸ್ ಥರ ಬಂದಿದೆ ಇದರಲ್ಲೆಲ್ಲ, ಇದೆಲ್ಲ ತೆಗಿಬೋದು. ಇನ್ನೂ ಸುಮಾರಿದೆ. ಹೀಗೆ ಎಲ್ಲ ತೆಗೆದು ತೆಗೆದು ಪ್ರಾಕ್ಟೀಸ್ ಮಾಡ್ಕೊತ ಹೋಗೋದು. ನೋಡಿ ಎಲ್ಲ ಇದೆ, ಇನ್ನೂ ಸುಮಾರಿದೆ. ಅದೆಲ್ಲ ಸ್ವಲ್ಪ ಕ್ಲೀನಾಗಿದೆ, ಮೇಲೆ ಆವಾಗಲೇ ತೆಗೆದಿದ್ನಲ್ಲ ಅದೆಲ್ಲ ಕ್ಲೀನಾಗಿದೆ. ಇವಾಗ ಶೇಪು ತೆಗಿಯೋಣ. ಈಗ ಥ್ರೆಡ್ ಹಿಡ್ಕೊಂಡು ಒಂದೊಂದೇ ಒಂದೊಂದು ಹೇರ್ಸ್ನ ತೆಗಿಯೋದು, ರಿಮೂವ್ ಮಾಡೋದು. ಹೀಗೆ ಲೈನ್ ಕೊಡಬೇಕು. ಲೈನ್ ಕೊಟ್ಟು ಕೊಟ್ಟು ತೆಗೆದ್ರೆ ಲೈನ್ ಬಿಟ್ಟು ಐಬ್ರೋ ಆ ಕಡೆ ಈ ಕಡೆ ಹೋಗಬಾರ್ದು, ಹೆಚ್ಚು ಕಡಿಮೆ ಆಗಿಬಿಡುತ್ತೆ ಐಬ್ರೋ. ಹಾಗಾಗಿ ಫಸ್ಟು ಲೈನು ಲೈನ್ ಕೊಡ್ತಾ ಲೈನಲ್ಲಿರೋ ಹೇರ್ಸ್ನ ರಿಮೂವ್ ಮಾಡೋದು. ಹೀಗೆ ಮತ್ತು ಡೌನು ಹೀಗೆ ಹೀಗೆ ತೆಗಿತಾ ಹೋಗೋದು. ಅದೇ ಹಣೆ ಅಂತ ತಿಳ್ಕೊಂಡು ಅಲ್ಲೆಲ್ಲ ಹೇರ್ಸ್ನ ರಿಮೂವ್ ಮಾಡೋದು. ಮತ್ತು ಡೌನು, ಡೌನಲ್ಲಿರೋ ಹೇರ್ಸ್ ತೆಗಿಯೋದು. ಹೀಗೆ ಹೀಗೆ ತೆಗಿತಾ ಹೋಗಬೇಕು. ಹೀಗೆ ಸೇಮ್ ಮೆಥಡೇ ಆ ಕಡೆ ನಾವು ಯೂಸ್ ಮಾಡಬೇಕು. ಹಾಗೆ ಈ ಕಡೆ ತಿರುಗಿಸೋದು, ನಮಗೆ ಯಾವ ಥರ ಕಂಫರ್ಟೇಬಲ್ ಆಗುತ್ತೆ ಆ ಥರ ಇಟ್ಕೊಂಡು ರಿಮೂವ್ ಮಾಡೋದು ಹೇರ್ನ. ಹೀಗೆ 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 ತೆಗಿತಾ ಹೋಗೋದು. ಸ್ಟಾರ್ಟಿಂಗಲ್ಲಿ ಪ್ರಾಕ್ಟೀಸ್ ಇರಲ್ವಲ್ಲ, ಹಾಗಾಗಿ ಸ್ವಲ್ಪ ಬೆರಳು ನೋವು ಬರುತ್ತೆ. ಆದರೂ ಪರವಾಗಿಲ್ಲ, ಬಿಡಬಾರ್ದು. ಹಿಡಿದಿರೋ ಕೆಲಸ ಮಾತ್ರ ಬಿಡಬಾರ್ದು. ಕಲಿತೇ ಕಲಿತೇನೆ ಅನ್ನೋ ಆಸಕ್ತಿ ಇದ್ದರೆ ಮಾಡಬೇಕು, ಕಲಿತು ತೋರಿಸ್ಬೇಕು. ಹಾಗೆ ನಮ್ಮ ಮನೆಯಲ್ಲಿರೋ ವಸ್ತುನೇ ಬಳಸಿ ನಾವು ಕಲಿಯೋದು eyebrow ಥ್ರೆಡ್ಡಿಂಗ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ. ಹೀಗೆ ಮತ್ತು ಇಲ್ಲಿ ಜಾಸ್ತಿ ಇದೆ, ತೆಗೆದು ತೆಗೆದು ಈ ಥರ ರೂಢಿ ಮಾಡ್ಕೊಳ್ಳಿ. ಎಂಟು ದಿವಸದಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿಬಿಡ್ಬೋದು. ಅಷ್ಟು ಚೆನ್ನಾಗಿದೆ eyebrow practice. ಹೀಗೆ ಮೂಮೆಂಟ್ ಆಗ್ತಾನೇ ಇರಬೇಕು ಹ್ಯಾಂಡ್ಸು, ಎರಡು ಹ್ಯಾಂಡ್ಸು ಮೂಮೆಂಟ್ ಆಗ್ತಾನೇ ಇರಬೇಕು. ಒಂದು ಹಿಂಗೆ ಸ್ಟಾಪ್ ಮಾಡಿ ಒಂದು ಮಾತ್ರ ಮೂಮೆಂಟ್ ಮಾಡಿದರೆ.